ಗಮನಿಸ್ತಾ ಇದೀವಿ ಸರ್, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳಿ. ಇನ್ನೇನು ಲೋಕಸಭೆ ಚುನಾವಣೆ ಹತ್ರದಲ್ಲಿದೆ, ದಿನಾಂಕ ಘೋಷಣೆ ಅಷ್ಟೇ ಬಾಕಿ ಇರೋದು. ಇವತ್ತಿಗೆ ಸದನ ಕೂಡ ಮುಗಿದಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ದೇಶದ ಜನರನ್ನ ಉದ್ದೇಶಿಸಿ ಮಾತನಾಡಿದ್ರು. ಎಲ್ಲವನ್ನ ಕೂಡ ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಕಳೆದ ಕೆಲ ದಿನಗಳಿಂದನೂ ಅನ್ನೋದನ್ನ ಕೂಡ ಗಮನಿಸಿದ್ವಿ. ಬಜೆಟ್ ಆದ ಮೇಲೆ DK Suresh ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದಷ್ಟು ವಿವಾದಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ರಾಜೇಂದ್ರ ಸರ್, ದೇಶ ವಿಭಜನೆ ಹೇಳಿಕೆ ಯಾರು ನೀಡ್ತಾರೋ ಅಂಥವರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂತ ಒಂದು ಹೇಳಿಕೆ ಕೊಟ್ಟಿದ್ರು ಈಶ್ವರಪ್ಪ ಅವರು. ಆ ಹೇಳಿಕೆಗೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಯಿತು. ಅದಕ್ಕೆ ಇವತ್ತು ನೀವು ಕೂಡ ಕೇಳಿಸ್ಕೊಂಡ್ರಿ DK Suresh ಅವರ ಪ್ರತಿಕ್ರಿಯೆ ಏನಿತ್ತು ಅಂತ ಹೇಳಿ. ನಾನೇ ಮನೆಗೆ ಹೋಗ್ತೀನಿ, ಅವರೇ ಕೊಲ್ಲಿ, ಬೇರೆ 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 ಯಾರೋ ಕೊಲ್ಲೋದು ಬೇಕಾಗಿಲ್ಲ, ಒಂದಿಷ್ಟು ಸಮಯ ಡೇ ಟು ಟೈಮು ಎಲ್ಲ ಕೊಡ್ತೀನಿ ಅಂತ ಹೇಳಿ. ಅಂದ್ರೆ ನೀವು ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ ಸರ್?
ಒಂದು, ಬಹುಶಃ ಈ ಚುನಾವಣೆಗಳು ಸಮೀಪಿಸ್ತಾ ಇದೆ ಅಂತ ಹೇಳಿದಾಗ ನಮ್ಮ ದೇಶದಲ್ಲಿ ಇದೇನು ಹೊಸದಲ್ಲ. ಈ ರೀತಿಯಾದಂಥ ಒಂದು ಹೇಳಿಕೆಗಳಾಗಲಿ, ಈ ರೀತಿ ಭಾವನಾತ್ಮಕವಾದಂಥ ಒಂದು ವಿಚಾರಗಳಾಗಲಿ, ಇದು ಎನ್ರೇಜಿಂಗ್, ಇದು ಹೇಳಿಕೆಗೆ ಪ್ರತಿ ಹೇಳಿಕೆ, ಮತ್ತು ಅದನ್ನು ರಾಜಕೀಯ ಲಾಭ ಪಡೆಯೋ ಒಂದು ಹಿನ್ನೆಲೆಯಲ್ಲಿ ಅದು ಬೆಳೀತಕ್ಕಂಥ ಒಂದು ವ್ಯವಸ್ಥೆ. ಪ್ರಾಯಶಃ ಇದು ನೋಡ್ತಾ ಇದ್ದರೆ ಇವತ್ತು ಐಡಿಯಾಲಜಿಕಲ್ ಪೊಲಿಟಿಕಲ್ ಬ್ಯಾಟ್ಲಿಯಲ್ಲಿದೆ ಅಂತ ನಮ್ಗೆ ಕಾಣುತ್ತೆ. ಒಂದು ಸೈದ್ಧಾಂತಿಕವಾಗಿ ಎಲೆಕ್ಷನ್ಸ್ ಹತ್ರ ಬರುತ್ತೆ. ಇವತ್ತು ಅಧಿಕಾರದಲ್ಲಿರ್ತಕ್ಕಂಥವ್ರು ನಾಳೆ ವಿರೋಧ ಪಕ್ಷಕ್ಕೆ ಹೋಗ್ತಾರೆ, ಅಧಿಕಾರ ಕಳ್ಕೊಳ್ತಾರೆ, ಎಲ್ಲ ಇದೆ. ಆದರೆ ಎಲ್ಲೋ ಒಂದು ಕಡೆ ತೀರಾ ಒಂದು ಅನಗತ್ಯವಾದಂಥ ವಿಚಾರಗಳನ್ನು ದೊಡ್ಡ ದೊಡ್ಡದಾಗಿ ಒಂದು ಏನು ಪರ್ವತಗಳ ಥರ ಸೃಷ್ಟಿ ಮಾಡ್ತಕ್ಕಂಥ ಒಂದು ಇದರಲ್ಲಿ ನಾವೆಲ್ಲ ಹೋಗ್ತಾ ಇದ್ದೇವೆ ಅಂತ ನನಗನ್ನಿಸ್ತಾ ಇದೆ. ಒಂದು. ಎರಡನೇದು, ವಿಚಾರಗಳನ್ನು ಸರಿಯಾದ ರೀತಿಯಲ್ಲೂ ಕೂಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕೂಡ ಕೆಲವು ನಾವು ವಿಫಲರಾಗಿದ್ದೇವೇನೋ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈಶ್ವರಪ್ಪನವರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಏನು ವಾಸ್ತವವಾಗಿ ಅದು ನಿಜವಾಗಲೂ ಕೂಡ IPC section 505 ಅಥವಾ ಇದು ಅಟ್ರಾಕ್ಟ್ ಆಗುತ್ತಾ ಹಾಗೆ ಇಲ್ವಾ, ಮತ್ತು ಅವ್ರು ಏನು ಹೇಳಿದ್ದಾರೆ ಅಂತ ಅದಕ್ಕೆ ಯಡಿಯೂರಪ್ಪನವರು ಬಹಳ ಚೆನ್ನಾಗಿ ಹೇಳಿದ್ರು. ಅವರು ಹೇಳ್ತಾ ಇರ್ತಕ್ಕಂಥದ್ದು ಇಂತಹ ವ್ಯಕ್ತಿಗಳು ಏನಾದರೂ ಇದೆ, ಇಂತಹ ಒಂದು ಕಾನೂನು ತಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅವರು ನೇರವಾಗಿ ಈಶ್ವರಪ್ಪ DK Suresh ಅವರನ್ನು ಗುಂಡಿಟ್ಟು ಕೊಲ್ತೀನಿ, ಕೊಲ್ಲಬೇಕು ಅಂತ ಹೇಳಿದಾರೋ, ಇದು ಎಲ್ಲೋ ಒಂದು ಕಡೆ ಹೇಳಿಕೆಗಳು ಒಂದು ಇಂಟರ್ಪ್ರಿಟೇಷನ್, ರಾಂಗ್ ಇಂಟರ್ಪ್ರಿಟೇಷನ್ ಮೇಲೆ ನಮ್ಮ ಫೌಂಡೇಶನ್ಸ್ ಬಿಲ್ಟಪ್ ಆಗ್ತಾ ಹೋಗ್ತಾ ಇದೆ. ಇದ್ರ ಮೇಲೇ ಚರ್ಚೆಗಳಾಗುತ್ತೆ, ಕೊನೆಗೆ ಇದು ವಾದ ವಿವಾದಗಳಾಗುತ್ತೆ, ಆಕ್ರೋಶಗಳಾಗುತ್ತೆ.
ಓಕೆ. ಹ್ಮ್ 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 ಹ್ಮ್
BJPನವರು ಕಾಂಗ್ರೆಸ್ನವ್ರು ಬೈತಾರೆ, ಕಾಂಗ್ರೆಸ್ನವರು BJPನವ್ರು ಬೈತಾರೆ, this will end. ಇದಕ್ಕೆ ಅರ್ಥ ಇದೆಯಾ ಅಂತಕ್ಕಂಥದ್ದು ಮೊದಲು ನಾವು ನೋಡಬೇಕಾಗಿದೆ. ಹಾಗಾಗಿ ಪ್ರಶ್ನೆ ಇರತಕ್ಕಂಥ ಅದಿಷ್ಟೇ, ಈಶ್ವರಪ್ಪನವರು ನಿಜವಾಗಲೂ ಕೂಡ ಆ ರೀತಿ ದೇಶದ್ರೋಹವಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರಾ? Does it amounts to the violation of the section? ಅದೇ ರೀತಿಯೇ ನಾವು ಅದನ್ನು ನೋಡಬೇಕಾಗತ್ತೆ, ಯಾರೇ ಆಗಲಿ. ಅದನ್ನು ಬಿಟ್ಟು ನಾವು ಅದನ್ನು ರಾಂಗ್ ಇಂಟರ್ಪ್ರಿಟೇಷನ್ ಮಾಡಿದ್ರೆ ಎಲ್ಲವೂ ಹಾಳಾಗುತ್ತೆ ಅಂತಕ್ಕಂಥದ್ದು.
ಹ್ಮ್
ಈ ವಿಚಾರಗಳಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ನೋಡ್ತಕ್ಕಂಥ ಒಂದು ದೃಷ್ಟಿಕೋನಗಳು, ಇರ್ರೆಸ್ಪೆಕ್ಟಿವ್ ಆಫ್ the parties.
ಹ್ಮ್
ನಾನು ಹೇಳ್ತಾ ಇರೋದು ದೇಶದ್ರೋಹ ಅಂತ ಹೇಳಿದ್ರೆ ಏನು, ದೇಶದ್ರೋಹ ಅಂತಕ್ಕಂಥದ್ದಕ್ಕೆ ಸರಿಯಾದಂಥ ಅರ್ಥಗಳು ತಿಳ್ಕೊಂಡ್ರವ್ರು ಮಾತ್ರನೇ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಷ್ಟೇ.
ಖಂಡಿತ. ಹ್ಮ್ ಹ್ಮ್ ಖಂಡಿತ ಖಂಡಿತ. ಅದರ ಜೊತೆಗೆ ಈಗ ಮೊನ್ನೆ DK Suresh ಅವರ ಹೇಳಿಕೆ ಕೂಡ ನೀವು ಕೇಳಿಸ್ಕೊಂಡ್ರಿ ಸರ್. ಅವರ ಹೇಳಿಕೆಯನ್ನ ಕೂಡ ತಿರುಚಲಾಗಿದೆ ಅನ್ನೋದರ ಬಗ್ಗೆ DK Suresh ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟರು.
ಅದನ್ನು ಹೇಳಿದ್ದಾರೆ ಇವತ್ತು ಈಶ್ವರಪ್ಪನವರು, ನಾನು ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾನು ಆ ರೀತಿ ಮಾತನಾಡೇ ಇಲ್ಲ ಅಂತ. ಈಗ ಎಲ್ಲರೂ ಇದನ್ನು ನೋಡಿದಾಗ ನಮ್ಗೆ ಅನ್ಸ್ತಕ್ಕಂಥದ್ದು, ಯಡಿಯೂರಪ್ಪನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ.
ಹ್ಮ್ ಹ್ಮ್
ಅದೇ ಹಾಗಾಗಿ ಇದು ಈ ಪ್ರಶ್ನೆ ಉದ್ಭವಿಸೋದಿಲ್ಲ. ನಾಳೆ ಬೆಳಗ್ಗೆ ಕೋರ್ಟ್ಗಳಲ್ಲಿ ಅಥವಾ ಅವರು FIR ಹಾಕಿದ್ರೆ ಅದನ್ನು ಫೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
To that extent I agree with him.
Okay.
ಯಾಕೆಂತ ಹೇಳಿದ್ರೆ ತಿರುಚಿರ್ತಕ್ಕಂಥ ಸ್ಟೇಟ್ಮೆಂಟ್ಗಳ ಮೇಲೆ ನಾವು ಏನೇನೋ ಆರ್ಗ್ಯುಮೆಂಟ್ ಮಾಡಿದ್ರೆ ಅದು ಅರ್ಥಹೀನನೇ ಆಗುತ್ತೆ ಅಂತಕ್ಕಂಥ.
ಹ್ಮ್ Okay okay.